ವಿಜಯನಗರ ಜಿಲ್ಲೆ ಕೂಡಲಗಿ ತಾಲೂಕಿನ ಹೊಸಳ್ಳಿ ಹೊಂಬಳಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಪ್ರಚಾರವಾಗಿ ಹಮ್ಮಿಕೊಳ್ಳಲಾದ ಬಿಜೆಪಿ ಪಕ್ಷದ ಈ ಕಾರ್ಯಕ್ರಮದಲ್ಲಿ ಪ್ರಮುಖರಾಗಿ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರು ಹಿಗ್ಗಾಮುಗ್ಗಿ ಕಾಂಗ್ರೆಸ್ ವಿರುದ್ಧ ಮಾತನಾಡಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ, ಯಾವುದೇ ಜನಪರ ಹಾಗೂ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ ಎಂದು ತರಾಟೆ ತೆಗೆದುಕೊಂಡರು. ರಾಜ್ಯದಲ್ಲಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಸ್ಥಾನ ಬಿಜೆಪಿ ಗೆಲ್ಲುತ್ತೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಇದೆಲ್ಲವೂ ಸಹ ನಾಳೆ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ತೇವೆ. ಶ್ರೀರಾಮುಲು ಅವರು ಬಹಳ ದೊಡ್ಡ ಅಂತರದಲ್ಲಿ, ಸುಮಾರು ಒಂದೂವರೆ ಎರಡು ಲಕ್ಷ ಅಂತರದಲ್ಲಿ ಇಲ್ಲಿಂದ ಗೆಲ್ತಾರೆ ಅನ್ನೋ ವಿಶ್ವಾಸ ನನಗೂ ಇದೆ, ನಿಮಗೂ ಇದೆ. ನಾನು ನಿಮ್ಮ ಇಷ್ಟೇ ವಿನಂತಿ ಮಾಡುವಂತಹದ್ದು ಬಂಧುಗಳೇ, ಇವತ್ತಿಂದ ಚುನಾವಣೆ ಮುಗಿಯೋವರೆಗೆ ಯಾವ ನರೇಂದ್ರ ಮೋದಿಜಿಯವರು ವರ್ಷದ ಮುನ್ನೂರ ಅರವತ್ತೈದು ದಿವಸ ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಳ್ದೇನೆ, ಅವರು ತಾಯಿಯವರು ತೀರ್ಕೊಂಡಾಗ ಶವ ಸಂಸ್ಕಾರ ಮಾಡಿ ವಾಪಸ್ ಬಂದು ಮತ್ತೆ ದೇಶದಲ್ಲಿ ಪ್ರವಾಸ ಮಾಡುವಂತ ಅಂತ ಮಹಾನ್ ವ್ಯಕ್ತಿ ನರೇಂದ್ರ ಮೋದಿಜಿಯವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಬಿಜೆಪಿ ಜೆ ಡಿ ಎಸ್ ಹೊಂದಾಣಿಕೆ ಮಾಡಿರೋದು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಮೊನ್ನೆ ತಾನೇ ಮೈಸೂರಿನಲ್ಲಿ ಮಾನ್ಯ ದೇವೇಗೌಡರು ನಮ್ಮ ಪ್ರಧಾನಿ ಜೊತೆಗೆ ಒಟ್ಟಾಗಿ ಇದ್ದದ್ದು, ಪ್ರಧಾನಿ ನರೇಂದ್ರ ಮೋದಿಜಿಯವರು ದೇವೇಗೌಡರು ಯಾವ ರೀತಿ ಪರಸ್ಪರ ಒಳ್ಳೆಯ ಸಂಬಂಧ ಇದೆ ಅಂತ ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಹೀಗಾಗಿ ಬಿಜೆಪಿ ಜೆ ಡಿ ಎಸ್ ಹೊಂದಾಣಿಕೆಯನ್ನು ಮಾಡಿಕೊಂಡಿರುವಂತದ್ದು ಕೇವಲ ಇದು ತಾತ್ಕಾಲಿಕವಲ್ಲ. ಬರುವಂತ ದಿವಸಗಳಲ್ಲಿ ಹಾಲು ಜೇನಿನಂತೆ ನಾವು ಒಟ್ಟಾಗಿರ್ತೇವೆ, ಒಂದಾಗಿರ್ತೇವೆ. ಪಕ್ಷವನ್ನು ಬಲಪಡಿಸಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗಬೇಕು. ಇದು ನನ್ನ ಮಾತಲ್ಲ, ವಿಶ್ವದ ಯಾವುದೇ ಹಿರಿಯ ವ್ಯಕ್ತಿಗಳನ್ನ ಕೇಳಿ ಎಲ್ಲರೂ ಹೇಳೋದು ಒಂದೇ ಮಾತು, ಮೋದಿ ಮೋದಿ ಮೋದಿ. ಈ ರೀತಿ ಇಡೀ ವಿಶ್ವವೇ ಮೆಚ್ಚಿರುವಂತ ಪ್ರಧಾನಿ ನರೇಂದ್ರ ಮೋದಿಜಿಯವರ ಒಂದು ನಾಯಕತ್ವ ನಮ್ಮ ದೇಶಕ್ಕೆ ಸಿಕ್ಕಿರುವಂತದ್ದು ನಮ್ಮ ಸೌಭಾಗ್ಯ ಅಂತ ನಾನು ಭಾವಿಸಿದ್ದೇನೆ ಬಂಧುಗಳೇ. ನಮ್ಮ ಕಾಂಗ್ರೆಸ್ನವರು ಯಾವುದೋ ಹಣದ ಬಲದಿಂದ, ಹೆಂಡದ ಬಲದಿಂದ, ತೋಳು ಬಲದಿಂದ, ಅಧಿಕಾರ ಬಲದಿಂದ ಜಾತಿಯ ವಿಷಬೀಜ ಬಿತ್ತಿ ಅಧಿಕಾರದಲ್ಲಿ ಬರ್ತೇವೆ ಅನ್ನೋ ಭ್ರಮೆನಲ್ಲಿ ಇದ್ರೆ ಅದು ತಿರುಕನ ಕನಸು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಯಾರಿದ್ದಾರೆ ನಿಮ್ ಜೊತೆಗೆ? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕೇಳಕ್ಕೆ ಇಚ್ಛೆ ಪಡ್ತೇನೆ, ಇವತ್ತು ಯಾರಿದ್ದಾರೆ ನಿಮ್ ಜೊತೆಗೆ? ಯಾರು ನಿಮ್ಮ ಮುಂದಿನ ಪ್ರಧಾನಿ ಅಭ್ಯರ್ಥಿ ಹೆಸರು ಹೇಳ್ತೀರೇನು? ಯಾವುದೇ ಹೆಸರು ನಿಮ್ ಕಣ್ಣು ಮುಂದೆ ಇಲ್ಲ. ಇದು ಕಾಂಗ್ರೆಸ್ ಪಕ್ಷದ ದಯನೀಯ ಸ್ಥಿತಿ. ಇದನ್ನು ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ ಅಂತ ತಿಳ್ಕೊಂಡಿದ್ದೇನೆ ಬಂಧುಗಳೇ.
ಈ ಸಂದರ್ಭದಲ್ಲಿ ಅಖಂಡ ಬಳ್ಳಾರಿ ಜಿಲ್ಲೆಯ ಲೋಕಸಭಾ ವಿಧಾನ ಕ್ಷೇತ್ರದಲ್ಲಿ ಈ ಬಾರಿ ಶ್ರೀರಾಮುಲು ಎರಡು ಲಕ್ಷಕ್ಕೂ ಹೆಚ್ಚಿನ ಮತಗಳಿಂದ ಕಾಂಗ್ರೆಸ್ ವಿರುದ್ಧ ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಗಳಾದ ಬಿ. ಶ್ರೀರಾಮುಲು, ಶ್ರೀಮತಿ ಅರುಣಾ ಜಗದೀಶ್ ರೆಡ್ಡಿ, ಮರಬದ ಶಿವಣ್ಣ, ಗುಳಗಿ ವೀರೇಂದ್ರ, ಯುವ ಮುಖಂಡ ಗುರಿಕಾರ ರಾಘವೇಂದ್ರ, ಜುಗಲ್ಕರ್ ಭರತ್, ಬಿಜೆಪಿ ಮುಖಂಡರು ವೇದಿಕೆಯಲ್ಲಿ ಭಾಗವಹಿಸಿದ್ದರು.
ಬಂಧುಗಳೇ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಜಿದ್ದಾಜಿದ್ದಿ ಎಲೆಕ್ಷನ್ ಬಿದ್ದಿರೋದು ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಸುಮಾರು ಅರವತ್ತು ವರ್ಷಗಳಿಂದ ದೇಶವನ್ನು ಲೂಟಿ ಮಾಡಿರ್ತಕ್ಕಂಥ ಪಕ್ಷ, ಆಳ್ವಿಕೆ ಮಾಡಿರ್ತಕ್ಕಂಥ ಪಕ್ಷ ಇವತ್ತು ಹೆಸರು ಹೇಳಿದರೆ ಹೇಳಕ್ ಕೂಡ ಇಷ್ಟ ಇಲ್ಲ, ಕಾರ್ಯಕರ್ತರು ಕೂಡ ಇಷ್ಟೇ ಇಲ್ದಂತವ ಒಂದಲ್ಲ ಹೆಂಗಪ್ಪ ಅಂತಂದ್ರೆ ನಮ್ಮ ಹಳ್ಳಿಗಳ ಭಾಷೆ ಹೇಳ್ತಿರ್ತೆ, ಹಾಳಾಗಿ ಹೋಗ್ಬಿಡುತ್ತೆ ಅಂತಂದೇಳಿ. ಹಾಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ ಕೂಡ ಹೆಸರು ಹೇಳಿದಲ್ಲಿ ಹಾಳಾಗಿ ಹೋಗ್ಬಿಟ್ಟಿದೆ. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಅಂದ್ರೆ ಬರೀ ಬರಗಾಲ. ನಾವು ನೋಡ್ತಿರೋ ಹಾಗೆ ಎಸ್ ಎಂ ಕೃಷ್ಣ ಕಾಲದಿಂದಲೂ ಸಿದ್ದರಾಮಯ್ಯವರೆಗೂ ಬರೀ ಬರಗಾಲ ಇದೆ.
ಮತ್ತೆ ಇತರ ಸಮುದಾಯದ ನಾಯಕರು ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದಲ್ಲಿ ನಾವೊಂದು ಸಮಾವೇಶವನ್ನು ಮಾಡಿದ್ವಿ. ರಾಮುಲವರು ಬಂದು ಕೇಳ್ಕೊಂಡ್ರು. ಏನು ಕೇಳ್ಕೊಂಡ್ರು? ನನಗೆ ರಾಜಕೀಯವಾಗಿ ಪುನರ್ಜನ್ಮ ಮಾಡಿಕೊಡ್ರಿ ಅಂತೇಳಿ ಅವ್ರು ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವ್ನು ಎಷ್ಟೋ ಮಂದಿನ ಕಳಿಸಿದ, ಎಲ್ಲರಿಗೂ ಗೆಲ್ಸಿ ಕಳಿಸಿದ್ವಿ. ಅವತ್ತು ರಾಜಕಾರಣದಲ್ಲಿ ಅವ್ನು ಕಳೆದು ಹೋಗ್ತಾನೆ ಅನ್ನೋ ಕಾರಣದಿಂದ ನಾವೆಲ್ಲರೂ ಸೇರಿ ರಾಮುಲವರ ಗೆಲ್ಲಿಸಿ ಕಳಿಸಿದ್ವಿ ಅನ್ನೋಂತ ಒಂದು ಸಂದೇಶವನ್ನು ತಾವೆಲ್ಲರೂ ಕೂಡ ಕೊಡಬೇಕಾಗಿದೆ. ಕೇವಲ ನಾನು ನೆನಪು ಮಾಡಿಕೊಡೋದಲ್ಲ, ನನ್ನ ಜೀವನ ಪರ್ಯಂತ ನನ್ನ ಜೀವ ಜೀವನ ಅಂತ ಕೂಡ ತಮ್ಮನ್ನು ನೆನೆಸ್ಕೊಂತೀನಿ. ಕೇವಲ ರಾಮಲೊಬ್ಬನೇ ನೆನೆಸ್ಕೊಂಡ್ರೆ ಸಾಧ್ಯವಾಗಲ್ಲ. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಕೂಡ ರಾಮುಲವರ ರಾಜಕೀಯವಾಗಿ ಮುಗ ಮುಗಿದಂತ ಸಂದರ್ಭದಲ್ಲಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಜನರು ಅವ್ರ ಕೈ ಹಿಡ್ಕೊಂಡು ಗೆಲ್ಲಿಸ್ರು ಅನ್ನೋಂಥದ್ದು ನನ್ನ ಮೊಮ್ಮಕ್ಕಳು ಮಕ್ಕಳು ಮಾತಾಡ್ಕೊಂಡಂತ ರೀತಿಯಲ್ಲಿ ತಾವೆಲ್ಲರೂ ಕೂಡ ಮಾಡ್ಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ಇವತ್ತು ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಯಾವತ್ತಾವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ರು ಅವತ್ತೆಲ್ಲ ಕೂಡ ನ್ಯಾಯವನ್ನು ಜಸ್ಟಿಸ್ ಮಾಡುವಂತ ಕೆಲಸ ಮಾಡಿದ್ದೀನಿ. ಇವತ್ತು ಭವಿಷ್ಯ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ರಿ. ಇವತ್ತು ನೋಡಿ, ಇವತ್ತು ಹೊಸಪೇಟೆ ಚಿತ್ರದುರ್ಗ ಹೋಗುವಂತ ರಸ್ತೆ, ಕೂಡ್ಲಿಗಿ ಮಾರ್ಗವಾಗಿ ಹೋಗುವಂತ ರಸ್ತೆ, ಇವತ್ತು ಅದೇ ಅವತ್ತಿನ ಸಂದರ್ಭದಲ್ಲಿ ಬಹಳಷ್ಟು ಜನರು ಇವತ್ತು ರಸ್ತೆಗೆ ಹೋಗ್ಬೇಕಂದ್ರೆ ಪ್ರಾಣವನ್ನು ಕೈ ಹಿಡ್ಕೊಂಡು ಹೋಗ್ತಿದ್ರಿ. ಆದ್ರೆ ಎಂತ ಪರಿಸ್ಥಿತಿಯಲ್ಲಿ ಕೂಡ ಅವತ್ತು ನಿತಿನ್ ಗಡ್ಕರಿ ಅವರನ್ನು ತಂದು ಈ ರಸ್ತೆಯನ್ನು ನಾಲ್ಕು ಲೇನ್ ರಸ್ತೆಯನ್ನು ಮಾಡಿಕೊಡಂತ ಕೆಲಸ ಮಾಡಿದೆ.